ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ bigg boss promo ನೋಡಿದೆ ಗುರು. ಆಲ್ರೆಡಿ ಸುದೀಪ್ ಅಣ್ಣ ರುಬ್ಬೋದಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ರಜತ್ ಮುಖದಲ್ಲಿ ಈಗ ಅಯ್ಯಯ್ಯೋ ಕಳೆ ಬಂದ್ಬಿಟ್ಟಿದೆ ಗುರು. ಏನ್ ಗುರು ನೀನ್ ಅಷ್ಟೊಂದು ಬಿಲ್ಡಪ್ಪು, ಓವರ್ ಕಾನ್ಫಿಡೆಂಟು, ಏನ್ ಬಿಲ್ಡಪ್ಪು, ಏನ್ ಡೈಲಾಗ್ಸ್ಗಳು, ಈಗ ಮಾತಾಡ್ಬೇಕಲ್ವಾ ಅಣ್ಣ ಸುದೀಪ್ ಅಣ್ಣ ಮುಂದೆ? ಈಗ ನನಗ್ ಬೈರಿ ನೋಡೋಣ ಅಂತ ಕೇಳಿದ ತಕ್ಷಣ ಮೀಟರ್ ಆಫ್ ಆಗ್ಬಿಟ್ಟಿದೆ. ಆ ರೇಂಜಲ್ಲಿ ರುಬ್ತಾ ಇದ್ದಾರೆ ರಜತ್ಗೆ. ಮತ್ತೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ವ್ಯಾಲ್ಯೂ ಇರುತ್ತೆ ಗುರು, ಅದನ್ನ ತಿಳ್ಕೊಂಡು ಮಾತಾಡಬೇಕು. ವಿವೇಕ ಒಂದ್ ಸ್ವಲ್ಪನಾದ್ರೂ ಇರಬೇಕು ಅನ್ನೋದು ಇದಕ್ಕೆ. ಇವಾಗ ಸುದೀಪ್ ಅಣ್ಣನ್ ಮುಂದೆ ಮಾತಾಡೋದಕ್ಕೆ ಧೈರ್ಯ ಇಲ್ಲ ಅಲ್ಲ. ಅಲ್ಲಿ ಮನೆ ಒಳಗಡೆ ಯಾರ ಬಗ್ಗೆ ಏನ್ ಮಾತಾಡಿದ್ರು, ಯಾರ್ಗೆ ಹೆಂಗ್ ಬೈದ್ರು ತಾಕತ್ತಿರುತ್ತೆ. ಇಲ್ಲಿ ದೊಡ್ಡವ್ರ ಮುಂದೆ ಮಾತಾಡೋದಕ್ಕೆ ಮೀಟರ್ ಇರಲ್ಲ. ಅಷ್ಟೇ ಗುರು ವ್ಯತ್ಯಾಸ. ಎಲ್ಲರಿಗೂ ಆದಂತ ಒಂದು ವ್ಯಾಲ್ಯೂ ಇರುತ್ತೆ, ಘನತೆ ಇರುತ್ತೆ, ಗೌರವ ಇರುತ್ತೆ. ಅದನ್ನ ಉಳ್ಸ್ಕೊಳಕ್ ಹೋಗ್ಬೇಕು. ನಾನು ಕೋಪ ಬಂದಾಗ ಬೈದ್ಬಿಟ್ಟೆ, ಇನ್ನೊಂದ್ಸತಿ ಬೈಯಲ್ಲ ಅಂದಾಗ್ಲೂ, ಒಂದು ಇನ್ನೊಂದ್ಸತಿ ಈ ತರ ಮಾತಾಡಲ್ಲ ಅಂದಾಗ್ಲೂ ಸಾಕಾತಾಗೆ ಹೇಳಿದ್ರು ಸುದೀಪ್ ಅಣ್ಣ. ನೆಕ್ಸ್ಟ್ ಸತಿ ಏನಕ್ಕೆ ಮಾತಾಡಕ್ ಹೋಗ್ತೀರಾ, ಬಾಗ್ಲಿದೆ ಆಚೆ ಕಳಿಸ್ಬಿಡ್ತೀವಿ ಅಂತ ಹೇಳಿದ್ರು. ಈ ಮಾತನ್ನ ಅರ್ಥ ಮಾಡ್ಕೊಬೇಕು. ಏನಕ್ಕಂದ್ರೆ ಜಗದೀಶ್ ಅವರು ಇದೇ ತರ ಮಾತಾಡಿದಕ್ಕೆ ಹೊರಗಡೆ ಹಾಕಿದ್ರು. ನೆಕ್ಸ್ಟು ನಿನ್ನ ಸರ್ದಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ, ಅದನ್ನ ತಿಳ್ಕೋಬೇಕು. ಇನ್ನಾದ್ರೂ ತಿಳ್ಕೊಂಡು ಆಟ ಆಡೋ ಒಂದು ಆಟನ ಕರೆಕ್ಟಾಗಿ ನ್ಯಾಯವಾಗಿ ಆಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರಬೇಕು. ಮಾತಿಂದ ಏನು ಮಾಡೋಕ್ಕಾಗಲ್ಲ ಗುರು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತಾರಲ್ಲ, ಹಂಗೆ ಮಾತಿಂದನೇ ಮಾನ ಮರ್ಯಾದೆ ಕಳ್ಕೊಂಡು ಆಚೆ ಬರ್ತೀಯ. ಇನ್ನು ಆಚೆ ಕಡೆ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ರುಬ್ಬಿ ಚಚ್ಚಿ ಕೆಡವಾಗ್ತಾ ಇದ್ದಾರೆ. ಇನ್ನಾದ್ರೂ ತಿಳ್ಕೊಂಡು ಗೇಮ್ ಆಡು. ಮಾತು ಎಲ್ಲವನ್ಗೂ ಮಾತಾಡಕ್ ಬರುತ್ತೆ, ಎಲ್ಲವನ್ಗೂ ಕೆಟ್ಟ ಮಾತಾಡೋದಕ್ಕೂ ಬರುತ್ತೆ. ನೋಡ್ತಾ ಇರೋರು ನಿಮ್ ಫ್ಯಾಮಿಲಿನೂ ನೋಡ್ತಾ ಇರ್ತಾರೆ, ಬೈಸ್ಕೊಂಡು ಒಂದ್ ಫ್ಯಾಮಿಲಿನೂ ನೋಡ್ತಾ ಇರ್ತಾರೆ. ಯಾರಿಗ್ಯಾರಿಗೆ ಹರ್ಟ್ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇಲ್ದಿರ ಆಡ್ತಿದ್ಯಲ್ಲ ಮಾತುಗಳ್ನ, ಅದನ್ನ ಫಸ್ಟ್ ತಿಳ್ಕೊ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ಸರಿಯಾಗಿ ರುಬ್ತಾರೆ ಸುದೀಪ್ ಅಣ್ಣ 100%. ಹೋದ್ ವಿಡಿಯೋದಲ್ಲಿ ಹೇಳಿದ್ದೆ. ನಿಮ್ಗೇನ್ ಅನ್ನಿಸ್ತಿದೆ? ಇನ್ನು ಯಾವ ಲೆವೆಲ್ ಕ್ಲಾಸ್ ಇರುತ್ತೆ? 9:30ಗೆ ಸ್ಟಾರ್ಟ್ ಆಗೋದು, ನೋಡೋಣ. ಮತ್ತೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಗೆ ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕು ಮಾಡಿ. ನಮಸ್ಕಾರ.